ಈ ಸರಿ ಸತ್ತೆ ಒಂದು ಒಂದು ಎಜ್ಞೆಯಿಂದ ಮಾಡಿದ್ವಿ ಈ ಸರಿ ಒಂಬತ್ತು ಎಜ್ಜೆಗಳ ತವತ್ತರಿಂದ ಸ್ಟಾರ್ಟ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ಹದಿನೆಂಟನೇ ತಾರೀಕು ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾವತಿ ಆ ಕಾರ್ಯಕ್ರಮದಲ್ಲಿ ಎಲ್ಲ ಕುನಗುಂ ತಾಲೂಕು ಹಾಗೂ ಇಲ್ಕಲ್ ತಾಲೂಕ್ ಮಹಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಲ್ಲ ದೇಶದ ಮೂಲೆ ಮೂಲೆ ಕಡೆಯಿಂದ ನಾಗಸಾ ಬರ್ತಾ ಇದ್ದಾರೆ ಎಷ್ಟೋ ವರ್ಷ ತಪಸ್ ಮಾಡಿ ಬಂದಿರ್ತಾರೆ ಅವರ ಆಶೀರ್ವಾದ ಪಡ್ತಾರೆ ಯಾವುದೇ ಜಾತಿ ಯಾವುದೇ ಭೇದ ಭಾವ ಯಜ್ಞ ಮೇಲೆ ಇಲ್ಲ ಹಾಗೂ ಸೋಷಿಯಲ್ ಮೀಡಿಯಾ ಹಾಗೂ ದೃಶ್ಯ ಮೀಡಿಯಾದವರಿಗೆ ಸ್ವಾಗತವನ್ನು ಕೊಡ್ತಾ ಹೋದ ಸಾರೆ ಮಹಾರುದ್ರ ಯಜ್ಞೆಯನ್ನು ಮಾಡಿದಂಥ ಸ್ವಾಮೀಜಿಯವರು ಅವತ್ತಿನ ಒಂದು ಸಂಕಲ್ಪ ಏನಿತ್ತಂದ್ರೆ ಕಿಲಕಲ್ಲಿನಲ್ಲಿ ಎರಡು ಸಾವಿರ ಹದಿನೆಂಟು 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 ಹತ್ತೊಂಬತ್ತರಲ್ಲಿ ಕರೋನಾವನ್ನು ಜಾಸ್ತಿ ಇತ್ತು ಆ ಟೈಮ್ದಲ್ಲಿ ನಾವು ಅಜ್ಜ ಅವರಿಗೆ ಹೇಳಿದ್ವಿ ನಮ್ಮಲ್ಲಿ ಕರೋನಾ ಐತ್ರೀ ಅಂತಂದು ಇದೇನು ಮಾಡ್ತೀವಿ ಈ ವ್ರತ ಯಜ್ಞಾದಿ ಮಾಡೋದ್ರಿಂದ ನಿಮ್ಮ ಕರೋನಾನು ಬರೋಲ್ಲ ಅಕಸ್ಮಾತ್ ನಮ್ಮ ಪೂಜಾ ಮುಗಿದಿಂದ ಒಂದು ಯಾವ ಥರ ಕರೋನಾ ನಿಮ್ಮಲ್ಲಿ ಬಂತು ಅಂದ್ರೆ ನಮಗೆ ಸ್ವತಃ ಬಂದು ನೀವು ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದಾಗ ನಾವೆಲ್ಲರೂ ಸೇರಿ ಸಮಿತಿಯರು ಎಲ್ಲ ಊರಿನ ಗಣ್ಯಮಾಡಿನ ಸೇರಿ ಅವತ್ತಿನ ಸಹ ಮಾಡಿದಂಥ ಯಾಗ ಅತಿ ವಿಜೃಂಭಣೆಯಿಂದ ನಡೆದು ಹಾಗೂ ತಾವು ಅದಕ್ಕೂ ಎಲ್ಲರೂ ಸಾಥ್ ಕೊಟ್ಟು ಒಂದು ಒಳ್ಳೆಯ ರೀತಿಯಿಂದ ನಡೆದೈತೆ ಅದೇ ರೀತಿಯಾಗಿ ಮಹಾತ್ಮರು ಈ ಸರೇ ಕರೆದು ಹೇಳಿದಾಗ ನಾವು ಅವರಿಗೂ ನಮ್ಮ ಇಳಿಕನೇನೇ ಪರಿಸ್ಥಿತಿ ತಿಳಿಸಿದ್ವಿ ಇಲ್ಲ ರೀ ಈ ಸತ್ತೆ ನಮ್ಮ ಯಾವ ವ್ಯವಹಾರ ಸರಿ ಇಲ್ಲ ಅಂತ ವ್ಯವಹಾರಕ್ಕೆ ಇದಕ್ಕೆ ಸಂಬಂಧ ಇಲ್ಲ ನಾವು ಮಾಡೋದು ಇಲಿಕಲ್ಲಿನ ಲೋಕ ಕಲ್ಯಾಣಕ್ಕೆ ಅರ್ಥ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಒಂದು ಯಜ್ಞೆ ಈ ಯಜ್ಞೆಯನ್ನು ನಾವು ಈ ಸರಿ ಓ ಸತ್ತೆ ಒಂದು ಒಂದು ಯಜ್ಞೆಯಿಂದ ಮಾಡಿದ್ದೀವಿ ಈ ಸರಿ ಒಂಬತ್ತು ಯಜ್ಞಗಳಾಗ್ತವ ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ ನೀವು ದೇವರ ಹೆಸರು ತೊಗೊಂಡು ಮಹಾದೇವರ ಹೆಸರು ತೊಗೊಂಡು ಕೈಸಿ ನೀವು ಮುಂದೆ ಹೆಜ್ಜೆ ಇಡಿ ಅಂದಾಗ ನಾವೆಲ್ಲರೂ ದೇವಾನಂದ ಕಾಯಿಸಪ್ಪನವರು ನಾವು ಗುಳಿಯರು ಗುಡ್ಡ ಅವರು ಸರೋದೇವರು ಮತ್ತು ಮ್ಯಾಕಮ್ ಅವರು ಮತ್ತು ಇನ್ನಿತರ ಎಲ್ಲ ಗಣ್ಯಮಾನರು ಅವರು ಎಂಟು ಸರ್ ಊರಾಗಿದ್ದಲ್ಲಿ ಇವತ್ತು ಬಂದರೆ ಅವರು ಸಹಿತ ನಮ್ಗೆ ಕೂಡ ಈ ಯಜ್ಞ ಮುಗಿಯವರಿಗೆ ಎಲ್ಲರೂ ನಮ್ಮ ಜೋಡಿನ ಹೇಳ್ತಾರೆ ಈ ಒಂದು ಯಜ್ಞದಿಂದ ಓಸಾರೇ ಯಜ್ಞ ಮಾಡಿದ್ರು ಯಾರು ಏನು ಮನೋಕಾಮನ ಅಂದರೆ ಯಾರು ಮನಸ್ಸಿನಲ್ಲಿ ಏನಾದರೂ ಒಂದು ಬೇಡಿಕೆ ಇತ್ತು ತೊಂಬತ್ತೆಂಟು ಪರ್ಸೆಂಟು ಆಗೈತೆ ಅಂತ ಇವತ್ತಿನ ದಿವಸ ನಮ್ಗೆ ಗೊತ್ತೈತೆ ಯಾಕಂದ್ರೆ ತಮ್ಮ ತಮ್ಮ ಸಮಸ್ಯೆ ತೊಗೊಂಡು ಆ ಒಂದು ಎಜ್ಞೆಯಲ್ಲಿ ಭಾಗಿಯಾಗಿದ್ದರು ಮಕ್ಕಳಿಲ್ದೋರಿಗೆ ಮಕ್ಕಳಾಗ್ಯಾವ ಮತ್ತು ಆರಾಮಿಲ್ಲದೋರಿಗೆ ಆರಾಮಾಗೈತೆ ಇಂಥ ಒಂದು ಅದ್ಭುತವಾದ ದೇವರ ಅನುಗ್ರಹ ಆಗುತ್ತಂದ್ರೆ ನಾವು ಅನ್ನಲಿಲ್ಲ ಅದಕ್ಕೆ ಇದು ಈ ಸರ್ತಿ ಒಂಬತ್ತು ಎಜ್ಞೆ ಕುಂಡದವ ಆ ಎಜ್ಞೆ ಕುಂಡದಲ್ಲಿ ಒಂದು ಯಜ್ಞ ಕುಂಡಕ್ಕೆ ಹತ್ತು ಜೋಡಿ ವಿವಾಹಿತರು ಹತ್ತು ಜೋಡಿ ಏಳು ದಿವಸ ಕುಂದಬೇಕು ಹನ್ನೊಂದು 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 ಎಂಟು ಎರಡು ಸಾವಿರದ ಹದಿನೆಂಟು ತನಕ ಹನ್ನೊಂದರಿಂದ ಸ್ಟಾರ್ಟ್ ಆಗತ್ತ ಹನ್ನೊಂದಕ್ಕೆ ಎಲ್ಲ ಮಹಾತ್ಮರು ಮತ್ತು ಪಂಡಿತರು ಎಲ್ಲರು ಬರ್ತಾರ ಅವತ್ತಿನ ದಿವಸ ಇಡೀ ನಮ್ಮ ಇಳಕಲ್ಲಿನ ಜನಾಂಗ ಹಾಗೂ ಸುತ್ತಮುತ್ತಲಿನ ಜನಾಂಗ ಬೇರೆ ಬೇರೆ ಊರುಗಳಿಂದ ಬಂದು ಅವೆಲ್ಲ ಮಹಾತ್ಮರನ್ನ ಮತ್ತು ಪಂಡಿತರನ್ನ ಅವರ ಅವರು ಒಂದು ಬರುವಿಕೆ ನಾವು ನಾವು ಎಲ್ಲರೂ ಬರಮಾಡಿಕೊಳ್ಳಬೇಕು ಅದು ಕಳಸದೊಂದಿಗೆ ಒಂದು ಸಾವಿರ ಕ ಸಾವಿರ ಕಳಸ ಅಂತ ಹೇಳಿವಿ ಆದರೆ ಅಜ್ಜವರು ಹೆಚ್ಚಿಗೆ ಸಾಧ್ಯ ಇರೋರು ಅಂತ ಹೇಳ್ಯಾರ ನಿನ್ನೆ ಇಡೀ ಇಲಕಲ್ಲಿನ ಸಮಾಜದಲ್ಲಿ ಎಲ್ಲರಿಗೂ ಕರೆದು ಕಳಿಸಿ ಎಲ್ಲ ಅಧ್ಯಕ್ಷರು ಕರೆದು ಕಳಿಸಿ ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿವಿ ನೋಡಿರಿ ಈ ಸರ್ತಿ ಈ ಈ ರೀತಿ ಐತೆ ಮತ್ತು ಈ ರೀತಿ ತಾವೆಲ್ಲರೂ ಸಹಾಯ ಸಹಕಾರ ತನುಮಾನ ದಿನದಿಂದ ದನದಿಂದ ಸಹಾಯ ಮಾಡಿದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗೈತೆ ಊರಾಗ ಅದಕ್ಕೆ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಆಗಿರಿ ಅಂತ ಹೇಳಿದಾಗ ಆಯ್ತು ಅದು ಮಾ ಅದನ್ನು ಅಂತ ನಿನ್ನೆ ಎಲ್ಲರೂ ಬಂದು ಮತ್ತೆ ಅಲ್ಲಿ ಜಗದ್ಮಾಗೆ ಹೋಗಿ ವೀಕ್ಷಣೆ ಮಾಡಿ ಹೋಗ್ಯಾರ ಅದಕ್ಕೆ ತಮ್ಮ ಒಂದು ಸಹಾಯ ಸಹಕಾರ ಭಾಳ ಬೇಕಾಗತ್ತೆ ನಮ್ಗೆ ಯಾಕಂದರೆ ನಮ್ಮ ಪ್ರಚಾರ ಆ ನಿಮ್ಮ ಮಾಧ್ಯಮ ಮಾಧ್ಯಮದಿಂದ ನಾವೇನು ಮಾಡೋಕ್ಕೆ ಇಲ್ಲ ಭಾಳ ನಾನು ಒಂದು ಐವತ್ತು ಮಂದಿಗೆ ಹೇಳ್ಬೋದು ದೇ ದೇ ಒಂದು ನೂರು ಮಂದಿಗೆ ಹೇಳ್ಬೋದು ರಾಜು ಒಂದು ಐನೂರು ಮಂದಿಗೆ ಹೇಳ್ಬೋದು ಹಂಗೆ ಇಲ್ಲ ಅದಕ್ಕೆ ನಿಮ್ಮ ಮಾಧ್ಯಮ ಮಾಧ್ಯಮ ಎಲ್ಲ ಎಲ್ಲರೂ ಮನೆ ಮುಟ್ಟಬೇಕು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು ಈ ಒಂದು ಇವತ್ತಿನ ದಿವಸ ಈ ಒಂದು ಯಜ್ಞೆಯನ್ನು ಮಾಡೋದು ನಮ್ಮ ಊರಿನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಏನಾರ ಒಂದು ಉದ್ಯೋಗ ಚಾಲು ಆತಂದ್ರೆ ಹತ್ತು ವರ್ಷ ನಡೀತೈತೆ ಆ ಹತ್ತು ವರ್ಷದಿಂದ ಮತ್ತೆ ಮುಂದೆ ಅದು ಮತ್ತೆ ಜೀರೋ ಮೈನಸ್ ಬರ್ತಾ ಈ ಸದ್ಯ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಊರು ದೊಡ್ಡದೈತೆ ಎಲ್ಲರೂ ಮನಸ್ಸು ಭಾಳ ಸಾಣ್ದಾಗ್ಯಾವ ಯಾಕಾಗ್ಯವ ಅಂದರೆ ಉದ್ಯೋಗ ಇಲ್ಲ ಅಂಥ ಒಂದು ಅವ್ರಿಗೆ ಎದ್ದರಿಗೆ ಹೇಳಿದ್ವಿ ನಾವು ನಮ್ಮಲ್ಲಿ ಈ ರೀತಿ ಐತಿ ಅಂತಂದು ಆಯ್ತು ಬಾ ಭಗವಂತ ಅದ್ರ ಬಗ್ಗೆ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ದ ತಮ್ಗೆಲ್ಲರಿಗೂ ಹೊಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಭಾಗವಿತನೂ ಭಾ ಭಾಳ ಐತೆ ಅದಕ್ಕೆ ತಾವು ನಮ್ಮ ಕೂಡ ಈ ಕಾರ್ಯಕ್ರಮ ಮುಗಿಯುವವರೆಗೂ ಅವತ್ತಿನ ಸಹ ಹನ್ನೊಂದು ತಾರೀಕು ದಿವಸ ತಾವೆಲ್ಲರೂ ಬರಬೇಕು ಯಾಕಂದರೆ ಎರಡು ನೂರು ಮ ಎರಡು ನೂರು ಮಹಾತ್ಮರು ಬರ್ತಾರ ಒಂದು ನೂರು ಮಂದಿ ಪಂಡಿತರು ಬರ್ತಾರೆ ನಾವು ಬರಮಾಡ್ಕೊಳ್ಬೇಕಾಯ್ತಿ ವಿದೃಂಣೆಯಿಂದ ಬರಮಾಡ್ಕೊಂಡು ಕೈಸಿ ಇಲ್ಲಿ ಹೇಗಿನ ಶಾಲೆಗೆ ತರಬೇಕಾಗೈತೆ ಅದಕ್ಕೆ ತಾವು ದಯವಿಟ್ಟು ಅವತ್ತಿನ ಸರ್ತಿ ತಾವು ಎಲ್ಲರೂ ಇದ್ದು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಸಾಥ್ ಅಂತ ಹೇಳಿ ತಮ್ಮಲ್ಲಿ ಕಳೆಕಳಿಗೆ ಮನವಿ ಮಾಡ್ತೀನಿ ಮತ್ತು ಎಲ್ಲ ಜನರು ಇದು ಇದರಲ್ಲಿ ರಾಜಕೀಯ ಇಲ್ಲ ಏನಿದ್ರು ಇದು ಭಗವಂತನ ಸೇವೆ ಇಲ್ಲಿ ಯಾರೂ ನಾವು ಅವರು ಇವರು ಇಲ್ಲ ಈ ವೇದಿಕೆ ಮೇಲೆ ಸೇವಾ ಮಾಡೋರು ಅಷ್ಟೇ ಒಂದೇ ಕೆಲಸ ಸೇವಾ ಮಾಡೋ ಅಷ್ಟೇ ಗುರ್ತೀವಿ ಒಬ್ಬ ಒಬ್ಬ ಸಣ್ಣ ಹುಡುಗರು ಸೇವಾ ಮಾಡ್ತಂದ್ರೆ ಎಲ್ಲರೂ ಈಕ್ವಲ್ ಅವ ಅದಕ್ಕೆ ಅವ್ರಿಗೆಲ್ಲರಿಗೆ ಒಂದು ಮನಮುಟ್ಟುವಾಗೆ ತಮ್ಮ ಮಾಧ್ಯಮದಾಗ ಆ ಒಂದು ಹೋತು ಅಂದ್ರೆ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ಮನೆ ಮಾಡಿ ನಾನು ಎರಡು ಮಾತು ಮುಗಿಸ್ತೀನಿ ಇಲ್ಲಿ ಕಲ್ಲ ಚಿತ್ತುವರ್ಗಿ ವಿಜಯ ಮಾತಪ್ಪಗಳ ಪಾದದಲ್ಲಿ ಪಡಮಟ್ಟು ಅದೇ ರೀತಿ ಮೃತುಜ ಕಾದ್ರಿ ಅವರ ಪಾದದಲ್ಲಿ ಪಡ್ಬಿಟ್ಟು ಈ ಕಾರ್ಯಕ್ರಮ ಮಾಯಜ್ಞ ಒಂಬತ್ತು ಅಗ್ನಿಕುಂಡದ ಮಾಯಜ್ಞೆ ಬನ್ನಿ ಮಾಂಕಾಳಿ ರೋಡ್ ಬಿ ಹತ್ತಿರ ಜಿ ಪಿ ಪಾಟ್ನಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರಿಂಟ್ ಮೀಡಿಯಾ ಹಾಗೂ ದುಷ್ಯಮ ಮಾಧ್ಯಮದವರಿಗೂ ಸ್ವಾಗತ ಬಯಸುತ್ತಾ ಹಾಗೂ ಮಾಗಿರಿ ಗಿರಿ ಪೂಜ ಪೂಜರಲ್ಲಿ ಪಾ ಪಾದದಲ್ಲಿ ಪಡೆಮಟ್ಟು ತಮಗೆ ಹೇಳೋದೇನೆಂದರೆ ಈ ಕಾರ್ಯಕ್ರಮದ ಆಗಸ್ಟ್ ಹತ್ತರಿಂದ ಸ್ಟಾರ್ಟ್ ಹನ್ನೊಂದರಿಂದ ಸ್ಟಾರ್ಟ್ ಆಗಿ ಹದಿನೆಂಟನೇ ಕ ಹದಿನೆಂಟನೇ ತಾರೀಕು ಮೂರು ಮೂರಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾವತಿ ಆ ಕಾರ್ಯಕ್ರಮದಲ್ಲಿ ಎಲ್ಲ ಹೊನಗುನ್ ತಾಲೂಕು ಹಾಗೂ ಇಲ್ಕಲ್ ತಾಲೂಕು ಮಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅದೇ ರೀತಿ ಈ ಕಾರ್ಯಕ್ರಮ ಅಜ್ಜರಿಗೆ ಹೇಳಿದಾಗ ಬಂದು ಅಜ್ಜಾರ್ ಭೇಟಿ ಆದತ್ನಾಗ ಹೇಳಿದರು ನೋಡಪ್ಪ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ ಕಾರ್ಯಕ್ರಮ ಮಾಡಿದಲ್ಲಿ ಸ್ವಲ್ಪ ಇಲಿಕಲ್ಲಿ ಸ್ವಲ್ಪ ರುಜಿನಿ ಹಾಗೂ ಈ ವೈಕ್ಷಕರು ಹಾಗೆ ನೋಡ್ತಾ ಇದ್ದೀರಿ ನೀವು ಹೆಚ್ಚಿನ ಇತ್ತಿದ್ದಾಗ ಆರೋಗ್ಯ ಭಾಳ ಹುಡುಗು ಸಣ್ಣ ಹುಡುಗ ವಯಸ್ಸಿನಲ್ಲಿ ಆರೋಗ್ಯ ಕೆಡೋದು ಹಾಗೂ ಹಾಗೆ ವ್ಯಾಪಾರಸ್ಥರು ಏನಪ್ಪ ಅಂದ್ರೆ ಈಗ ಹಿರಿಯರು ಹೇಳಿದರು ಇವತ್ತು ಮಾಡಿದ ಮ ತಂದೆ ಮಾಡಿದ್ದು ಮಗ ಮಾಡೋಲ್ಲ ಬದಲಿ ಬದಲಿ ಇದ್ದಾರೆ ಏನಪ್ಪ ಒಂದೇ ಉದ್ಯೋಗದಲ್ಲಿ ಇಲ್ಲ ಅದಕ್ಕೋಸ್ಕರ ಈ ಇಲ್ಕಲ್ ಮತ್ತು ಹುಣಗುನ್ ತಾಲೂಕು ಎಲ್ಲ ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತಂದು ಈ ಗುರುಗಳು ಎಂಪ ಮಾಯ್ಞ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತಂದು ತಮ್ಮ ಮುಖಾಂತರ ಈ ಸುದ್ದಿಗೋಷ್ಠಿ ಕರೆದು ಪೂಜ್ಯರ ಸಮಕ್ಷಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಹುಣಗುನ್ ತಾಲೂಕು ಮತ್ತು ಇಲ್ಕಲ್ ತಾಲೂಕು ಜನತೆಗೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿಂದು ತಾವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಈ ಸಲಹೆ ಸೂಚನೆ ನಿನ್ನೆ ಹಿರಿಯರು ಬಂದಿದ್ದರು ಎಲ್ಲರೂ ಎಲ್ಲ ಸಮಾಜ ಮುಖಂಡರು ಬಂದಿದ್ದರು ಅವರು ಕೂಡ ಸಲಹೆ ಸೂಚನೆ ಮತ್ತು ಗುರುಗಳಿಗೆ ಅದು ಇಟ್ಟಿದ್ದೀವಿ ಮನವಿಯನ್ನು ಇಟ್ಟಿದ್ದೀವಿ ಅಂದರೆ ಹೋಮಕುಂಡದಲ್ಲಿ ಏನಪ್ಪ ಅಂದ್ರೆ ಸತತವಾಗಿ ಏಳು ದಿವ್ಸ ಕುಂದ್ರಾಕ ಒಬ್ಬರಿಗೆ ಏನೋ ಏನಪ್ಪ ಬದಲಾವಣೆ ಮಾಡ್ಬೋದು ಅಂತಂದು ಗುರುಗಳು ಕೇಳಿದೆ ಗುರುಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೀವಿ ಅದು ಗುರುಗಳು ಈಗ ತಮ್ಮ ಪ್ರಾಸ್ತಾವಿಕಲ್ಲಿ ಮಾತಲ್ಲಿ ಹೇಳ್ತಾರೆ ತಮ್ಮ ಆಶೀರ್ವಚನದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹುಲೂನ್ ತಾಲೂಕು ಹಾಗೂ ಇನ್ಕ ಇಲ್ಕಲ್ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮ ಹನ್ನೊಂದರಿಂದ ಹಿಡ್ಕೊಂಡು ಹದಿನೆಂಟರವರೆಗೂ ಆಗಸ್ಟ್ ಕಾರ್ಯಕ್ರಮ ಜರುಗಲಿದೆ ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಬೇಕಂತಂದು ತಮ್ಮಲ್ಲಿ ತಮ್ಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ ಧನ್ಯವಾದಗಳು आज हमारे इलकल नगर में महाकुंभ जैसा आयोजन लगने जा रहा है इस आयोजन को बहुत भव्य और दिव्य बनाने के लिए आप सभी पत्रकार बंधु जो कि देश के एक न्याय के स्तंभ माने जाते हैं उन सभी लोगों का स्वागत करता हूं मैं अभिनंदन करता हूं आप सभी के माध्यम से पूरे कर्नाटक को एक संदेश देना चाहेंगे कि जो भारत भूमि है ये हमेशा से विश्व कल्याण का चिंतन करता है और हमेशा से विश्व का धरोहर माना जाता है आज इलकल नगर में विश्व कल्याण के लिए अतिरुद्र महायज्ञ का आयोजन किया जा रहा है जैसे कि वेदों में पुराणों में शास्त्रों में यज्ञ की अनेकों प्रकार की महिमा और अनेकों प्रकार की व्याख्या की गई है यज्ञ ही जीवन है और जीवन ही यज्ञ है ये यज्ञ किसी प्रकार का कोई जाति कोई मजहब किसी व्यक्ति विशेष के लिए नहीं किया जा रहा है ये यज्ञ समस्त विश्व के कल्याण के लिए किया जा रहा है इस यज्ञ से प्रत्येक प्राणी प्रत्येक पशु पक्षी अनेकों प्रकार के पर्यावरण जो जगह जगह से लोगों को यह शुद्ध करेगा आज देख रहे हैं कि विश्व के अंदर अनेकों प्रकार की ईर्ष्या अनेकों प्रकार के राग द्वेष और हम आपस में लड़ रहे हैं तनाव का माहौल है कहीं न कहीं ये यज्ञ पूरे विश्व में शांति लाएगा पूरे विश्व के लिए एक ऊर्जा और बहुत सारी प्राकृतिक ऊर्जाओं से भरेगा लोगों को जैसे कि ये इलकल नगर के लिए बहुत सौभाग्य की बात है कि गंगा स्वयं हमारे इलकल नगर में चल के आ रही है जैसे कि हमने देखा अभी इस साल के जनवरी में उत्तर प्रदेश के प्रयागराज में लाखों सन्यासी थे और उनका दर्शन करने के लिए देश के नहीं विदेश में भी लोग आकर के इस आयोजन में भाग लिए आज हमारे इलकल नगर में भारत देश के तमाम तीर्थ स्थानों से आकर के साधु संत इस आयोजन में भाग लेंगे साथ ही साथ कहना चाहूँगा कि अधिक से अधिक संख्या में इस यज्ञ में लोग आएँ और अपने जीवन को कल्याणमय बनाएं इस यज्ञ के अंदर पाँच लाख रुद्राक्ष रखा गया है जो निःशुल्क लोगों को वितरण किया जाएगा उस रुद्राक्ष से हमें क्या फल प्राप्त होगा जैसे कि अभी लक्ष्मण जी ने कहा कि पिछले वर्ष जब हम यज्ञ कर रहे थे तो अनेकों लोगों को पुत्र नहीं थे अनेकों लोगों के जीवन में शांति नहीं थी अनेकों लोगों के जीवन में अनेकों प्रकार के दुख समस्याएं था उसी प्रकार से रुद्राक्ष जो है नेपाल से लाया जा रहा है और इसको अनेकों प्रकार की सिद्धियों से सिद्ध करके सभी भक्तों को निःशुल्क दिया जाएगा इसका कोई रेट नहीं है कि हमें पैसा देना पड़ेगा किसी प्रकार का दुख तकलीफ़ उठाना पड़ेगा साधारण से साधारण व्यक्ति इस रुद्राक्ष को लेकर के धारण कर सकता है और जो भी व्यक्ति इस रुद्राक्ष को धारण करेगा उसके जीवन में कोई भी समस्या चल रही हो कोई भी कष्ट चल रहा हो भगवान उसको उस रुद्राक्ष को धारण करने मात्र से उसके जीवन में अनेकों प्रकार की सुख शांति लाएंगे इस यज्ञ में जो भी व्यक्ति अपने जीवन में कष्ट में हो रोग में हो समस्याओं में हो वो बिना भेदभाव के इस आयोजन में आकर के मात्र परिक्रमा करने मात्र से उसके जीवन में अनेकों प्रकार की शांति को वो महसूस करेगा जैसे कि इस नगर के अनेकों लोगों के जीवन में अनुभव है कि 2021 में महामारी से पूरा देश ही नहीं पूरा दुनिया जूझ रहा था और हमने बुद्धा जी को अपने आश्रम पे बुलाया इलकल नगर में जैसे राजू जी रहते हैं और लोग रहते हैं सभी लोगों को बुला के मैंने आग्रह किया कि जी हमें इलकल में यज्ञ करना चाहिए और यज्ञ से कहीं ना कहीं देश के अंदर एक शांति आएगा और पर्यावरण को बहुत ज़्यादा शुद्धता आएगा ये रोग को हम भगा देंगे ये लोग डरे हुए थे डर के हमारे पास आए नहीं बाबा जी कोविड चल रहा है हमारे वार्ड में बहुत अधिक लोग इस कोविड में मारे जा चुके हैं मैंने इन्हें एक ही बात कहा कि जी आप यज्ञ की तैयारी करिए किसी प्रकार से भयभीत मत होइए यदि इस यज्ञ के बाद आपके वार्ड में आपके इलकल में किसी प्रकार कोई हानि होगा तो मैं संन्यास छोड़ दूँगा ये साक्षी हैं ये लोगों ने यज्ञ किया और उसके बाद हमारे वार्ड के अंदर हमारे इलकल नगर में किसी प्रकार का कोरोना का नामो निशान नहीं था ऐसे ही ये यज्ञ आने वाले समय में लोगों का चाहे उद्योग हो बिजनेस हो जीवन में अनेकों प्रकार की अशांति हो सबके लिए कल्याणकारी लाभकारी होगा आप पत्रकार बंधुओं के माध्यम से कहना चाहूँगा कि आप लोग इसका प्रचार प्रसार अधिक से अधिक करें जिससे सभी को लाभ प्राप्त हो ओम नारायण भारत माता की जय एक एक आदमी प्रश्न कर लीजिए ऐसा है कि भारत भूमि तपस्वियों की भूमि है यहाँ योगियों की भूमि है चाहे वो हिमालय है चाहे वो कन्याकुमारी तक जो भी तीर्थ स्थान है चाहे अयोध्या है काशी है मथुरा है वृंदावन है या और भी जो भी चाहे जम्मू कश्मीर है हिमाचल है हरियाणा पंजाब गुजरात महाराष्ट्र अनेकों राज्य से साधु संत यहाँ आ रहे हैं और कौन से साधु संत जो बड़ी गाड़ियों में घूमने वाले नहीं बड़े मठों में रहने वाले नहीं जो दस दस साल से बीस बीस साल से खड़े रहे हैं जिन्होंने अन्य को ग्रहण नहीं किया है अनेकों प्रकार की जिनके पास सिद्धि है तपस्या है ऐसे ऐसे महापुरुष हमारे नगर में आ रहे हैं ऐसा है कि अभी संख्या नहीं बता सकते कि इतने लोग आ रहे हैं पर अधिक से अधिक संख्या में इस आयोजन में नागा सन्यासी और अनेकों धर्म मजहब को मानने वाले लोग इस कार्यक्रम में भाग लेंगे हिच्छी लिंद हिच्छी प्रमाण जना बंद सिलसिले का ये यज्ञ याद जाति याद भेदभाव यज्ञ में इला बंध पुण्य पुण्य में भाग लेना किसी प्रकार का ऐसा नहीं सोचना है कि देवानंद जी कार्य कर रहे हैं किसी प्रकार से ऐसा नहीं सोचना है राजू गोड़ा जी काम कर रहे हैं किसी प्रकार से नहीं सोचना है लक्ष्मण जी काम कर रहे हैं यज्ञ संपूर्ण समाज के कल्याण के लिए काम किया जा रहा है और कहीं ना कहीं ये लोग हमेशा समाज को दिखाते हैं कि मैं आपके लिए ये करूंगा मैं आपके लिए वो करूंगा मैं आपके लिए ऐसा करूंगा मैं आपके लिए वैसा करूंगा इसलिए हमने इनको पकड़ रखा है कि आप बहुत बातें करते हो अब सच में समाज के कल्याण के लिए काम करो तो इसलिए हमने इनको रखा है बाकी इनके पीछे हर समाज के लोग काम कर रहे हैं तो आप सभी से आग्रह है कि किसी प्रकार का कोई भेदभाव का शिकार नहीं होइएगा आप लोग निसंकोच आकर के इस यज्ञ में भाग लीजिएगा और गंगा में हर कोई स्नान करता है गंगा सबके कल्याण का चिंतन करती है इसी के साथ में अपने वाणी को विराम देता हूं पार्वती पते हर हर महादेव